ನೆನಪುಗಳಲ್ಲಿ ಬಾಲ್ಯದ ನೆನಪುಗಳು ಒಂಥರ ಸ್ಪೆಷಲ್. ಬಾಲ್ಯದ ನೆನಪುಗಳು ಮರೆಯೋಕೆ ಸಾಧ್ಯನೇ ಇಲ್ಲ ಅಲ್ವಾ? ಬ್ಯಾಂಗ್ಳೂರ್ನಲ್ಲಿ ಕಿಣಿಕಿಣಿ ಮಾಡ್ತಾ ರೋಡ್ ಸೈಡ್ ನಲ್ಲಿ ಬಂದಂತ ಈ ಒಂದು ಸೈಕಲ್ ನ ಸೌಂಡ್. ನಾನಂತೂ ಸಣ್ಣ ಇರುವಾಗ ಒಂದು ಕ್ಯಾಂಡಿಗೋಸ್ಕರ ಎಷ್ಟು ಜಗಳ ಮಾಡ್ತಾ ಇದ್ದೆ ನನ್ನ ಅಮ್ಮನ ಜೊತೆ. ಅದೇ ರೀತಿ ನನ್ನ ಮಕ್ಕಳು ಕೂಡ ಇವತ್ತು ಜಗಳ ಮಾಡಿದ್ರು. ನಾನೇನೋ ಬೆಲ್ಲದ ಕ್ಯಾಂಡಿ, ಮಿಲ್ಕ್ ಕ್ಯಾಂಡಿ ಇರ್ಬೋದು ಅಂತ ನೋಡೋಕೋಸ್ಕರ ಹೋದೆ. ಸಮಥಿಂಗ್ ಸ್ಪೆಷಲ್ ಐಸ್ ಕ್ರೀಮ್ ಆಗಿತ್ತು, ಸೈಕಲ್ ನಲ್ಲಿ ಬಂದಿತ್ತು. ಇವಾಗಿನ ಮಕ್ಕಳು ಅಂತೂ 90s kids ತರ ಬೆಳೀತಾ ಇಲ್ಲ. ಮಕ್ಕಳಿಗೆ 90s kids ತರ ಬೆಳೆಸಿ ಅವರಿಗೆ ಬಾಲ್ಯದ ನೆನಪುಗಳು ಕೊಡ್ಬೇಕು ಅನ್ನೋದೇ ನನ್ನ ಉದ್ದೇಶ. ನಾನು ಕ್ಯಾಂಡಿ ಪರ್ಚೇಸ್ ಮಾಡ್ತಾ ಇರುವಾಗ ಮೇಲೆ ನನ್ನ ಮಗ ನೋಡ್ತಾನೆ ಇದ್ದ, ಕ್ಯಾಂಡಿಗೋಸ್ಕರ ವೇಟ್ ಮಾಡ್ತಾ ಇದ್ದ. ಫೈನಲಿ ನಾನು ಐಸ್ ಕ್ರೀಮ್ಸ್ ಅನ್ನ ಪರ್ಚೇಸ್ ಮಾಡ್ತಾ ನನ್ನ ಮಗನಿಗೆ ತಕೊಂಡೋಗಿ ಕೊಡುವಾಗ ಅವನ ಮುಖದಲ್ಲಿರುವಂತಹ ಒಂದು ಸಂತೋಷ ಇದೆಯಲ್ವಾ, ವಾವ್ ವಾವ್, ಇದುವೇ ನಮ್ಗೆ ಬೇಕಾಗಿರೋದು. ಮಕ್ಕಳ ಮುಖದಲ್ಲಿ ಸಂತೋಷ ತರಿಸೋದು ಪ್ರತಿಯೊಂದು ತಾಯಿಯ ಕರ್ತವ್ಯ ಅಲ್ವಾ? <laughs> ಮಧ್ಯಾಹ್ನ ಆಯ್ತು, ಸ್ವಲ್ಪ ಬ್ಯಾಂಗ್ಳೂರೆಲ್ಲ ನೋಡೋಣ ಅನ್ನಿಸ್ತು. ಮಂಗಳೂರು ಮತ್ತು ಬೆಂಗಳೂರಿಗೆ ಕಂಪೇರ್ ಮಾಡಿದ್ರೆ ಮಂಗಳೂರಿನಲ್ಲಿ ತುಂಬಾ ಹೀಟ್ ಇದೆ. ಬೆಂಗಳೂರಿನಲ್ಲಿ ಮಧ್ಯಾಹ್ನ ಆಗಿದ್ರು ಕೂಡ ಕ್ಲೈಮೇಟ್ ಅಂತೂ ಚೆನ್ನಾಗಿದೆ. ಅಕ್ಕನ ಮನೆಯ ಸುತ್ತಲೂ ಕೂಡ ವ್ಯೂ ಪಾಯಿಂಟ್ ನನಗೆ ತುಂಬಾ ಇಷ್ಟ ಆಗಿದೆ. ಬ್ಯಾಂಗ್ಳೂರ್ ಕಲ್ಚರ್ ನನಗೆ ತುಂಬಾ ಇಷ್ಟ ಆಗಿರೋದು ಯಾಕೆ ಅಂದ್ರೆ, ಊರಿಗೆ ಕಂಪೇರ್ ಮಾಡಿದ್ರೆ ನಾವೇನಾದ್ರೂ ಒಂದು ವಸ್ತು ಪರ್ಚೇಸ್ ಮಾಡುವಾಗ ಅದು ಪಕ್ಕದ ಮನೆಯಲ್ಲಿರುವವರಿಗೆ ಪಿನ್ ಟು ಪಿನ್ ಡೀಟೇಲ್ಸ್ ಆಗಿ ಹೇಳ್ಬೇಕು. ಫಾರ್ ಎಕ್ಸಾಂಪಲ್, ಫ್ರಿಡ್ಜ್ ತಕೊಂಡ್ರಿ ಅಂದ್ರೆ ಆ ಫ್ರಿಡ್ಜ್ಗೆ ಎಷ್ಟು ರೇಟ್, ಏನು, ಎಲ್ಲಿಂದ ಪರ್ಚೇಸ್ ಮಾಡಿದ್ರಿ, ಯಾರಿಂದ ಪರ್ಚೇಸ್ ಮಾಡಿದ್ರಿ, ಏನೆಲ್ಲಾ ಡೀಟೇಲ್ಸ್ ಅವರಿಗೆ ಹೇಳ್ಬೇಕು. ಪಕ್ಕದ ಮನೆಯವರಿಗೆ ಸುದ್ದಿಲ್ಲದೆ ಒಂದು ವಸ್ತುನೇ ತೆಗೆದ್ರೆ ನೆಕ್ಸ್ಟ್ ಡೇ ಅವರ ಮುಖನೇ ನೋಡಕ್ಕಾಗಲ್ಲ. ಮನಸ್ತಾಪಗಳು, ಜಲಸ್, ಮುಖ ಊದಿಕೊಳ್ಳೋದು, ಅಯ್ಯೋ ಹೇಳೋದೇ.
ಬೇಡ.
ಬ್ಯಾಂಗ್ಳೂರ್ ಅಂದ್ರೆ "My life is my rules, don't judge me" ಅಂತ ಆಟಿಟ್ಯೂಡ್ ಸ್ಟ್ಯಾಟಸ್ ಹಾಕ್ತೀವಲ್ವಾ, ಅದು ನಿಜವಾಗ್ಲೂ ಬ್ಯಾಂಗ್ಳೂರಲ್ಲಿ ಸೂಟ್ ಆಗುತ್ತೆ. ಯಾಕಂದ್ರೆ ಬ್ಯಾಂಗ್ಳೂರಲ್ಲಿ ಒಂದ್ ಮನೆಯವರಿಗೆ ಇನ್ನೊಂದು ಮನೆಯವರ ವಿಚಾರಗಳನ್ನ ತಿಳಿಯೋಕೆ ಸಮಯ ಇರೋದಿಲ್ಲ. ಅವರ ವರ್ಕ್ ಅಲ್ಲಿ ಅವರು ಬ್ಯುಸಿ ಆಗಿರ್ತಾರೆ. ಊರಿನ ತರ ಹೋಗಿ ಬ್ಯಾಂಗ್ಳೂರಲ್ಲಿ ಜಡ್ಜ್ ಮಾಡಿದ್ರೆ ಪೆಟ್ಟಂತೂ ಗ್ಯಾರಂಟಿ. 7:30 ಆಯ್ತು, ಫ್ಯಾಮಿಲಿ ಜೊತೆಗೆ ನೈಟ್ ವಾಕ್ ಮಾಡೋಣ ಅನ್ನಿಸ್ತು. ನೈಟ್ ಕೂಡ ಅಷ್ಟೇ ಡಿಯರ್ಸ್, ಕ್ಲೈಮೇಟ್ ಅಂತೂ ತುಂಬಾ ಚೆನ್ನಾಗಿದೆ. ಬ್ಯಾಂಗ್ಳೂರ್ ನನ್ಗೆ ತುಂಬಾ ಇಷ್ಟ ಆಯ್ತು. ಬಟ್ ರೋಡ್ ನಲ್ಲೆಲ್ಲ ನಾಯಿಗಳಿತ್ತು. ಡಾಗ್ ಅಂದ್ರೆ ನನ್ಗೆ ತುಂಬಾ ತುಂಬಾ ಭಯ. ಬೀದಿ ನಾಯಿ ಕಚ್ಚಿದ್ರೆ ಹುಚ್ಚು ಹಿಡಿಯುತ್ತೆ ಅಂತಾರೆ, ಅದಕ್ಕೋಸ್ಕರ ನಂಗೆ ತುಂಬಾ ಭಯ. ಅಕ್ಕನ ಮನೆಯ 500 ಮೀಟರ್ ಹತ್ತಿರದಲ್ಲಿರುವಂತಹ ಜ್ಯೂಸ್ ಶಾಪಿಗೆ ಬಂದ್ಬಿಟ್ವಿ. ಇಲ್ಲಿ ಮನೆಯಲ್ಲಿ ಮಾಡುವಂತಹ ಫ್ರೆಶ್ ಜ್ಯೂಸ್ ಸಿಗುತ್ತೆ. ಇಬ್ರು ಮಕ್ಕಳು ಆರೆಂಜ್ ಜ್ಯೂಸ್ ಆರ್ಡರ್ ಮಾಡಿದ್ರು, ಇನ್ನು ಮೂರು ಮಿಕ್ಸ್ಡ್ ಫ್ರೂಟ್ಸ್ ಜ್ಯೂಸ್ ಆರ್ಡರ್ ಮಾಡಿದ್ವಿ. ಜ್ಯೂಸ್ ಅಂತೂ ತುಂಬಾ ತುಂಬಾ ಸಖತ್ತಾಗಿತ್ತು ಡಿಯರ್ಸ್. ಹಾಗೆ ನನ್ನ ಸಿಸ್ಟರ್ ಇರುವಂತಹ ಏರಿಯಾದಲ್ಲಿ ತುಂಬಾ ಆಂಧ್ರ ಪ್ರದೇಶನವರು ಜಾಸ್ತಿ ಆಗಿರೋದು. ಆಂಧ್ರ ಪ್ರದೇಶದ ಜನರಿಗೆ ಬಿಸ್ನೆಸ್ ಫೋಕಸ್ ಮೈಂಡ್ ಜಾಸ್ತಿ. ಬ್ಯಾಂಗ್ಳೂರಿಗೆ ಒಂದು ಡ್ರೀಮ್ ಅನ್ನ ಇಟ್ಟು ಕೆಲಸಕ್ಕೋಸ್ಕರ ವಲಸಿಗರಾಗಿ ಬರ್ತಾರೆ. ಒಂದು ರಾಜ್ಯವನ್ನ ಬಿಟ್ಟು ಇನ್ನೊಂದು ರಾಜ್ಯಕ್ಕೆ ಕೆಲಸಕ್ಕೆ ಹೋಗ್ಬೇಕಾದ್ರೆ ಪ್ರತಿಯೊಬ್ರು ಒಂದು ಡ್ರೀಮ್ ಅನ್ನ ಇಟ್ಕೊಂಡೇ ಹೋಗಿರ್ತಾರೆ. ಇವಾಗ ನೋಡ್ಬೇಕಾದ್ರೆ ಆಂಧ್ರ ಪ್ರದೇಶದವರು ಇಲ್ಲಿ ಜಾಸ್ತಿಯಾಗಿ ನೆಲೆಸಿದ್ದಾರೆ. ಯಾಕಂದ್ರೆ ಅವರು 10 ಇಯರ್ಸ್ ಹಾರ್ಡ್ ವರ್ಕ್ ಮಾಡಿ ಎಲ್ಲಾನು ಕೂಡ ಇಲ್ಲಿ ಓನ್ ಆಗಿ ಪರ್ಚೇಸ್ ಮಾಡ್ಕೊಂಡಿದ್ದಾರೆ. ಅಪಾರ್ಟ್ಮೆಂಟ್, ಶಾಪ್ಸ್ ಆಗಿರ್ಬೋದು, ಓನ್ ಬಿಸ್ನೆಸ್ ಎಲ್ಲಾನು ಮಾಡ್ಕೊಂಡು ಅವರೇ ಸಕ್ಸಸ್ ಆಗ್ತಾ ಇರೋದು. ನಾವು ನಮ್ ಲೈಫ್ ಅಲ್ಲಿ ಎಷ್ಟು ಹಾರ್ಡ್ ವರ್ಕ್ ಮಾಡ್ತೀವಿ ನೋಡಿ, ಅಷ್ಟೇ ಲೈಫ್ ಸಕ್ಸಸ್ ಆಗ್ತಾನೆ ಬರುತ್ತೆ. ಎಲ್ಲಾನು ನಾವು ತಾಳ್ಮೆಯಿಂದ ಕಾಯ್ಬೇಕಷ್ಟೇ. ನಾವೆಷ್ಟು ಹಾರ್ಡ್ ವರ್ಕ್ ಮಾಡಿದ್ರು ಕೂಡ ನಮ್ಗೆ ಸಕ್ಸಸ್ ಕಾಣೋದೇ ಇಲ್ಲ ಅಂತ ನಾವು ತಾಳ್ಮೆ ಕಳೆದುಕೊಳ್ತೀವಿ. ಇದರಿಂದ ಮನುಷ್ಯರಿಗೆ ಯಾವುದೇ ಪ್ರಯೋಜನ ಇಲ್ಲ. ಒಬ್ಬ ವ್ಯಕ್ತಿ ಲೈಫ್ ಅಲ್ಲಿ ಸಕ್ಸಸ್ ಆಗ್ಬೇಕು ಅಂದ್ರೆ ಒಂದು ಹಾರ್ಡ್ ವರ್ಕ್, ಎರಡನೇದಾಗಿ ಪೇಷನ್ಸ್ ಬೇಕು. ನೀವೆಷ್ಟು ತಾಳ್ಮೆಯಿಂದ ಕಾಯ್ತೀರೋ ಅಷ್ಟೇ ನಿಮ್ಮ ಜೀವನದಲ್ಲಿ ಒಂದೊಳ್ಳೆಯ ದಿವಸಗಳು ಬಂದೇ ಬರುತ್ತೆ. ಬ್ಯಾಂಗ್ಳೂರ್ಗೆ ಕೆಲಸಕ್ಕೆ ಬಂದಿರುವ ವ್ಯಕ್ತಿಗಳೆಲ್ಲನೂ ಝೀರೋ ಪಾಕೆಟ್ ಇಂದ ಬಂದಿರ್ತಾರೆ. ಝೀರೋ ಇಂದ ಸ್ಟಾರ್ಟ್ ಮಾಡಿದಂತ ಬಿಸ್ನೆಸ್ ಇವಾಗ ಲಕ್ಷ ಗಟ್ಟಲೆ ಆಗ್ತಾ ಇದೆ. ಫಸ್ಟ್ ಬೇಕಾಗಿರೋದು ಮನುಷ್ಯರಿಗೆ ಮನಸ್ಸು ಮತ್ತು ತಾಳ್ಮೆ. Thank you.